ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯ ಶ್ರೀ ಬನಶಂಕರಿ ದೇವಸ್ಥಾನದ ಪಕ್ಕದಲ್ಲಿರುವ ಈಶ್ವರ ದೇವಾಲಯ ಪುರಾತನ ಕಾಲದ ನೆಲದ ಒಳಗಿರುವ ದೇವಾಲಯ ಇದಾಗಿದೆ. ಇಲ್ಲಿ ಶ್ರೀ ಬನಶಂಕರಿ ದೇವಾಲಯದ ಟ್ರಸ್ಟ್ ಕಮಿಟಿ ನಿರ್ಲಕ್ಷ್ಯದಿಂದ ಈ ಈಶ್ವರ ದೇವಾಲಯ ಸಂಪೂರ್ಣ ಹದಗೆಟ್ಟಿದೆ. ಯಾಕೆಂದ್ರೆ ಟ್ರಸ್ಟ್ ಕಮಿಟಿಯವರಿಗೆ ಇಲ್ಲಿಂದ ಲಾಭ ಬಂದ್ರೆ ಮಾತ್ರ ಅಂತಹ ದೇವಾಲಯವನ್ನ ಅವರು ಕಣ್ಣೆತ್ತಿ ನೋಡ್ತಾರೆ. ಅದರಿಂದ ಲಾಭ ಬರದೆ ಹೋದ್ರೆ ಈ ರೀತಿ ಮಳೆ ಬಂದು ಸೋರಿ ಅಲ್ಲಿ ಕಸದ ರಾಶಿಯಂತೆ ಕಂಡ್ರು ನೋಡಿಯೂ ನೋಡದಂತೆ ಕಣ್ ಮುಚ್ಕೊಂಡಿರ್ತಾರೆ. ಸ್ವಚ್ಛಗೊಳಿಸುವ ಕಾರ್ಯವಂತೂ ಮಾಡೋದೇ ಇಲ್ಲ. ಇದನ್ನ ದೂರದ ಪ್ರವಾಸಿಗರು ನೋಡಿ ಈ ರೀತಿ ಮಾತಾಡ್ಕೊಳ್ತಾ ಇದ್ದಾರೆ. ಇಂತಹ ದೇವಾಲಯ ನಮ್ಮ ಕಡೆ ಇಲ್ವಲ್ಲ ಅಂತ ಕೊರಗ್ತಿದ್ದಾರೆ. ಚಾಲುಕ್ಯರ ನಾಡಿನ ಇನ್ನೂ ಅನೇಕ ದೇವಾಲಯ ಮರೆಯಾಗಿ ಬಿದ್ದು ಹೋಗಿವೆ. ಇವರೆಲ್ಲರೂ ಲಾಭದ ವಂಶಸ್ಥರು. ಅಮಾನವೀಯ ಸ್ಥಿತಿಯಲ್ಲಿ ಕಂಡುಬರುವ ಶ್ರೀ ಬನಶಂಕರಿ ದೇವಾಲಯದ ಕಸದ ರಾಶಿ ಹೊಂಡದ ಒಳಗೆ ಇಳಿಯಲಾಗದ ಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿಯೂ ಪೂಜಾರಿ ವಲಯ ಮತ್ತು ಟ್ರಸ್ಟ್ ಕಮಿಟಿಯವರು ಮಳೆಗಾಲ ಬಂತು, ಇವಾಗಲೇ ಹೊಂಡವನ್ನ ಸ್ವಚ್ಛಗೊಳಿಸಿದ್ರೆ ನೀರು ತುಂಬಿದಾಗ ನೀರು ಉಪಯೋಗಕ್ಕೆ ಬರುತ್ತದೆ, ಇಲ್ಲ ಅಂದ್ರೆ ನೀರು ಎಷ್ಟು ತುಂಬಿದ್ರೇನು ವ್ಯರ್ಥ ತಾನೆ. ಪೂಜಾರಿಗಳೇ ಎಚ್ಚರ. ಚಿಲ್ಲರೆ ಗಂಟಲೆ ಅಕ್ಕಿ, ಬೆಲ್ಲ, ಬಟ್ಟೆ ಹೊತ್ತು ಹೊಯ್ದ ನಿಮ್ಮನ್ನ ಇದೇ ಕಣ್ಣಲ್ಲಿ ಕಂಡಿದ್ದೇವೆ. ಅದೇ ರೀತಿ ದೇವಸ್ಥಾನದ ಸ್ವಚ್ಛತೆ ಕಡೆ ನೀವು ಗಮನ ಕೊಡದೆ ಹೋದ್ರೆ ಮುಂದೆ ಇದರ ಪರಿಣಾಮ ಅನುಭವಿಸ್ತೀರಿ. ಆಂಧ್ರ ಪ್ರದೇಶದಲ್ಲಿ ಜಗನ್ಮೋಹನ್ ರೆಡ್ಡಿ ದಲಿತರಿಗೆ ಪೂಜಾರಿಕೆ ಮಾಡಲು ಶಿಫಾರಸು ಮಾಡಿ ಸದನದ ಒಪ್ಪಿಗೆ ಪಡೆದ ತಮ್ಮ ಪಾಲನ್ನ ಅವರು ಕಸಿದುಕೊಂಡ್ರು. ಅದೇ ರೀತಿ ಅಂತಹ ಸ್ಥಿತಿ ಇಲ್ಲಿ ಬಂದ್ರೆ ನಮ್ಮ ರಾಜ್ಯದಲ್ಲಿ ನಿರ್ಮಾಣವಾದಿತು ಜೋಕೆ ಅಂತ ವಾಹಿನಿ ಮೂಲಕ ನಿಮ್ಗೆ ಎಚ್ಚರಿಸ್ತಾ ಇದ್ದೀವಿ. ವರದಿ ಪಾಂಡು ಗಿರಿಯಣ್ಣನವರ, news twenty six Kannada, Bagalkot.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.